ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Malenaadu saviruchi. ಇವತ್ತು ಮನೆಯಲ್ಲೇ ತುಂಬಾ ಸುಲಭವಾಗಿ ಹಾಗೆ ತುಂಬ ಘಮ ಘಮ ಅನ್ನುವಂತಹ ಹಾಗೆ ಮರಳು ಮರಳಾದ ತುಪ್ಪನ ಯಾವ ರೀತಿಯಾಗಿ ಕಾಯಿಸ್ಕೊಳ್ಳೋದು ಅಂತ ನೋಡೋಣ. ಈ ರೀತಿಯಾಗಿ ನಾವು ಕಾಯಿಸ್ಕೊಂಡ್ಬಿಟ್ರೆ, ಈ 2 ಇಂಗ್ರೀಡಿಯೆಂಟ್ಸ್ನ ಹಾಕಿ ನಾವು ತುಪ್ಪನ ಕಾಯಿಸ್ಕೊಂಡ್ಬಿಟ್ರೆ ಸುಮಾರು 6 ತಿಂಗಳವರೆಗೂ ತುಪ್ಪ ಇದೇ ರೀತಿಯಾಗಿಯೇ ಇರುತ್ತೆ, ಘಮ ಘಮ ಅಂತಾನೇ ಇರುತ್ತೆ, ಹಾಗೆ ಮರಳು ಮರಳಾಗಿಯೇ ಇರುತ್ತೆ. ಎಲ್ಲರೂ ಹೇಳೋ ಹಾಗೆ ಅಮ್ಮ ಮಾಡಿದ ತುಪ್ಪದ ಥರನೇ ಇರುತ್ತೆ. ಅಷ್ಟೊಂದು ರುಚಿನೂ ಕೂಡ ಹಾಗೆ ಘಮ ಮತ್ತು ಮರಳು ಮರಳಾಗಿಯೇ ಇರುತ್ತೆ. ಮೊದಲನೇದಾಗಿ ನಾವು ತುಪ್ಪ ಕಾಯಿಸ್ಕೊಳ್ಳುವಾಗ ಬೆಣ್ಣೆನೂ ಕೂಡ ಅಷ್ಟೇ ಕ್ಲೀನಾಗಿರಬೇಕು. ನಾನು ದಿನಾಲೂ ಅಷ್ಟೇ ಮಜ್ಜಿಗೆ ಕಡ್ದು ಮಜ್ಜಿಗೆಯಿಂದ ಬೆಣ್ಣೆನ ಸಪ್ರೇಟ್ ಮಾಡಿ ಇಟ್ಕೊತೀನಿ. ಅಂದರೆ ಮಜ್ಜಿಗೆ ಒಳಗಡೆನೆ ಬೆಣ್ಣೆನೇ ಇಡೋದಿಲ್ಲ. ಡೈಲಿ ಡೈಲಿ ನಾವು ಮಜ್ಜಿಗೆ ಕಡ್ಕೊಳ್ತೀವಲ್ಲ, ಡೈಲಿ ಸಪ್ರೇಟಾಗಿ ಬೆಣ್ಣೆನ ತೆಗೆದು ಕ್ಲೀನ್ ಮಾಡಿ ತೊಳೆದು ಇಟ್ಕೊಂಡ್ಬಿಡ್ತೀನಿ. ಹಾಗೆ ಒಂದು ವಾರದ ಬೆಣ್ಣೆ ಇದು ಇಷ್ಟಾಗಿದೆ. ಇದರಿಂದ ನಾನಿವತ್ತು ಈ ಥರ ಕಾಯಿಸ್ಕೊಂಡು ತುಪ್ಪ ಮಾಡ್ಕೊಳ್ತಾ ಇದ್ದೀನಿ. ತುಪ್ಪ ಕಾಯಿಸ್ಕೊಳ್ಳುವಾಗ ಹೈ ಫ್ಲೇಮಲ್ಲೇ ಇಟ್ಕೋಬೇಕು. ನೋಡಿ, ಈ ರೀತಿಯಾಗಿ ನಾವು ಹೈ ಫ್ಲೇಮಲ್ಲೇ ಈ ರೀತಿ ತಿರುಗಿಸ್ತಾನೆ ನಾವು ತುಪ್ಪನ ಕಾಯಿಸ್ಕೋಬೇಕು. ನೋಡಿ, ಹೀಗೆ ಪೂರ್ತಿಯಾಗಿ ಬೆಣ್ಣೆ ಕರಗಬೇಕು, ಅಲ್ಲಿ ತನಕನೂ ಈ ರೀತಿ ತಿರುಗಿಸ್ತಾನೆ ಇರಬೇಕಾಗತ್ತೆ. ಈ ಮೆಥಡು ಮೊದಲನೇ ಮೆಥಡ್ ಆಗಿರುತ್ತೆ. ಅಂದರೆ ಮರಳು ಮರಳಾಗಿ ಬರೋದಕ್ಕೆ ಇದು ತುಂಬಾ ಇಂಪಾರ್ಟೆಂಟು. ಈ ಥರ ನಾವು ತಿರುಗಿಸ್ಕೊತಾನೆ ಇದ್ದರೆ ತುಪ್ಪ ತುಂಬಾ ಚೆನ್ನಾಗಿ ಮರಳು ಮರಳಾಗಿ ಬರುತ್ತೆ. ಹಾಗಾಗಿ ಆದಷ್ಟು ನಾವು ಇದೇ ರೀತಿಯಾಗಿ ತಿರುಗಿಸ್ಕೊತಾನೆ ತುಪ್ಪನ ಕಾಯಿಸ್ಕೋಬೇಕು ಮತ್ತು ಹೈ ಫ್ಲೇಮಲ್ಲೇ ಇಟ್ಕೊಂಡು ಕಾಯಿಸ್ಕೋಬೇಕು. ನೋಡಿ, ಈ ರೀತಿಯಾಗಿ ತಿರುಗಿಸ್ತಾನೆ ಇದ್ದು ಕಾಯಿಸ್ಕೊಳ್ತಾ ಇದ್ದೀನಿ. ಒಂದು ವೇಳೆ ನಾವು ತಿರುಗಿಸ್ತಾನೆ ಇಲ್ಲದೇ ಇದ್ದರೆ ತುಪ್ಪ ಮರಳು ಮರಳಾಗಿ ಬರೋದಿಲ್ಲ, ಸಾಫ್ಟ್ ತುಪ್ಪ ಆಗಿಬಿಡುತ್ತೆ, ಸ್ವಲ್ಪನೂ ಕೂಡ ಮರಳು ಮರಳಾಗೋದಿಲ್ಲ. ಹಾಗಾಗಿ ಈ ರೀತಿಯಾಗಿ ನಾವು ತಿರುಗಿಸ್ಕೊತಾನೆ ತುಪ್ಪನ ಕಾಯಿಸ್ಕೋಬೇಕು. ಈ ಥರ ಬೆಣ್ಣೆ ಕರಗಿದೆ ಅಂತ ಅನ್ಬೇಕಾದ್ರೆ ನೋಡಿ, ಪೂರ್ತಿಯಾಗಿ ಬೆಣ್ಣೆ ಕರಗಿದೆ. ಈಗ ನಾನು ಇದಕ್ಕೆ ಒಂದು 5ರಿಂದ 6 ಆಗುವಷ್ಟು ತುಳಸಿ ಕುಡಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಫ್ರೆಶ್ ಆಗಿ ಕೊಯ್ದಿರುವಂತಹ ವೀಳ್ಯದೆಲೆನ ಹಾಕ್ಕೊಳ್ತಾ ಇದ್ದೀನಿ. ತುಳಸಿ ಎಲೆ ಹಾಗೆ ವೀಳ್ಯದೆಲೆ ಹಾಕೋದ್ರಿಂದ ತುಪ್ಪ ತುಂಬಾ ಚೆನ್ನಾಗಿ ಘಮಘಮಿಸ್ತಾ ಇರುತ್ತೆ, ಹಾಗೆ ಮರಳು ಮರಳಾಗಿ ಕೂಡ ಇರುತ್ತೆ. ನೋಡಿ, ಈ ರೀತಿಯಾಗಿ. ಹಾಗೆ ನಾವು ದೇವ್ರ ದೀಪಕ್ಕೆಲ್ಲ ಕೂಡ ಹಾಕ್ಕೊಳ್ಬೋದು. ನಾನು ಇದಕ್ಕೆ ಉಪ್ಪೇನು ಹಾಕ್ಕೊಳ್ತಾ ಇಲ್ಲ, ಬರೀ ಮನೆಗಷ್ಟೇ ಬಳಸ್ಕೊಳ್ಳೋದಾದರೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಬೋದು. ನಾನು ಮನೆಗೋಸ್ಕರ ಮತ್ತು ದೇವರಿಗೋಸ್ಕರ ಎರಡಕ್ಕೂ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ನಾನು ಇದಕ್ಕೆ ಉಪ್ಪೇನು ಹಾಕ್ಕೊಳ್ತಾ ಇಲ್ಲ. ಹಾಗೆ ಇದೇ ರೀತಿಯಾಗಿಯೇ ಕಾಯಿಸ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಪೂರ್ತಿಯಾಗಿ ಈ ಥರ ಆಗಿದೆ. ಬೆಣ್ಣೆ ಕರ್ಗಿ ಹಾಗೆ ತುಳಸಿ ಎಲೆ ಮತ್ತು ವೀಳ್ಯದೆಲೆ ಕೂಡ ಚೆನ್ನಾಗಿ ಕಪ್ಪಾಗೋ ಥರ ಆಗಿದೆ. ಈಗ ಆಲ್ಮೋಸ್ಟ್ ತುಪ್ಪ ರೆಡಿಯಾಗಿದೆ ಅಂತ ಅರ್ಥ. ಇಷ್ಟಾದಮೇಲೆ ಘಮ ಬರೋದಕ್ಕೆ ಶುರುವಾಗುತ್ತೆ. ಈಗ ಈ ಥರ ನೊರೆ ನೊರೆ ಥರ ಆಗಬೇಕು. ಈ ಥರ ಫುಲ್ಲು ನೊರೆ ನೊರೆ ಥರ ಆಗಿದೆ ಅಂದಮೇಲೆ ತುಪ್ಪ ರೆಡಿಯಾಗಿದೆ ಅಂತ ಅರ್ಥ. ಇದೀಗ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮೇಲ್ಗಡೆ ನೊರೆ ನೊರೆ ಥರ ಬರ್ತಾ ಇದೆ ಅಂದರೆ ತುಪ್ಪ ಕರೆಕ್ಟಾಗಿ ಆಗಿದೆ ಅಂತ ಅರ್ಥ. ಹಾಗೆ ಈಗ ಸಡನ್ನಾಗಿ ನಾವು ತುಪ್ಪನ ಸೋಸ್ಕೊಳ್ಬಾರ್ದು. ಆಫ್ ಮಾಡಿದ್ರೂ ಕೂಡ ನೋಡಿ ಯಾವ ರೀತಿಯಾಗಿ ಕುದೀತಾ ಇದೆ ಅಂತ.
ಇದು ಈ ಥರ ಕುದಿಯೋದು ಸ್ವಲ್ಪ ಕೂಲ್ ಆಗಬೇಕು. ನೋಡಿ, ಈಗ ತುಪ್ಪ ಬಿಸಿ ಇದೆ, ಆದರೆ ಕುದಿಯೋದು ಸ್ವಲ್ಪ ಕೂಲಾಗಿದೆ. ಇವಾಗ ನಾವಿದನ್ನ ಸೋಸ್ಕೊಳ್ಬೋದು. ಈ ಥರ ಮಾಡಿಕೊಂಡು ನಾವು ಈ ಟೈಮಲ್ಲಿ ಸೋಸ್ಕೊಳ್ಳೋದ್ರಿಂದ ಕೆಳಗಡೆ ಕಸ ಎಲ್ಲ ಕುತ್ಕೊಂಡಿರತ್ತಲ್ಲ, ಅದು ನಾವು ಸೋಸಿರುವಂತಹ ಪಾತ್ರೆಗೆ ಸ್ವಲ್ಪನೂ ಕೂಡ ಬರೋದಿಲ್ಲ. ಹಾಗಾಗಿ ನಾವು ಕಾಯಿಸಿದ ತಕ್ಷಣವೇ ಸೋಸ್ಕೋಬಾರ್ದು. ಒಂದು 2ರಿಂದ 3 ನಿಮಿಷ ಹಾಗೇನೆ ಬಿಡಬೇಕು. ಅದು ಕುದಿಯೋದೆಲ್ಲ ಪೂರ್ತಿಯಾಗಿ ಈ ಥರ ತಳಕ್ಕೆ ಕುತ್ಕೊಳ್ಳುತ್ತೆ. ಆವಾಗ ನಾವಿದನ್ನ ಸೋಸ್ಕೋಬೋದು. ನೋಡಿ, ಈಗ ನಾನು ಒಂದು ಪಾತ್ರೆಗೆ ಸೋಸ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಮನೆಗೆ ಎಷ್ಟು ಬೇಕು ಅಂತ ಅಷ್ಟನ್ನು ಇಟ್ಕೊಂಡು ಉಳಿದಿರೋದನ್ನು ನಾನು ಹೊರಗಡೆ ಕೊಟ್ಬಿಡ್ತೀನಿ. ಹಾಗಾಗಿ ಈ ರೀತಿಯಾಗಿ ಸೋಸ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ನೋಡಿ, ಪೂರ್ತಿ ಕಸ ಎಲ್ಲ ಅದರ ಒಳಗಡೆನೆ ಕುತ್ಕೊಂಡಿದೆ, ಸ್ವಲ್ಪನೂ ಕೂಡ ಪಾತ್ರೆಗೆ ಬರೋದಿಲ್ಲ. ಈಗ ಇದನ್ನ ಫ್ರಿಜ್ಜಲ್ಲೇನು ಇಡಬಾರ್ದು, ಹೊರಗಡೆನೇ ಇಡಬೇಕು. ಸುಮಾರು ಒಂದು 4ರಿಂದ 5 ಗಂಟೆಗಳ ಕಾಲ ಹೊರಗಡೆನೇ ಇಟ್ಟರೆ ತುಂಬಾ ಮರಳು ಮರಳಾಗಿ ತುಪ್ಪ ರೆಡಿಯಾಗಿರುತ್ತೆ. ನೋಡ್ತಿರ್ಬೋದು, ಘಮ ಕೂಡ ಚೆನ್ನಾಗಿ ತುಂಬಾ ಇರುತ್ತೆ, ಹಾಗೆ ಮರಳು ಮರಳಾಗಿ ಕೂಡ ಇರುತ್ತೆ. ಎಲ್ಲರೂ ಬಯಸೋ ಥರ ಅಮ್ಮ ಮಾಡಿ ತುಪ್ಪದ ಥರಾನೇ ಇರುತ್ತೆ. ಈ ಥರ ಮಾಡಿ ನಾವು ತುಪ್ಪನ ಕಾಯಿಸ್ಕೊಂಡ್ರೆ, ಈ ಥರ ಮಾಡಿ ಒಂದ್ಸರಿ ಟ್ರೈ ಮಾಡಿ, ಘಮನೂ ಚೆನ್ನಾಗಿರುತ್ತೆ, ಹಾಗೆ ತುಪ್ಪನೂ ಕೂಡ ಚೆನ್ನಾಗಿರುತ್ತೆ. 6 ತಿಂಗಳವರೆಗೆ ಇಟ್ಟರೂ ಕೂಡ ತುಪ್ಪ ಹಾಳಾಗೋದಿಲ್ಲ. ಇದೇ ರೀತಿಯಾಗಿ ನೀವು ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನೆಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you.